ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಇವತ್ತು ಅಂಜನಾಪುರ ಫಸ್ಟ್ ಬ್ಲಾಕ್ನಲ್ಲಿ ಮೆಟ್ರೋಗೆ ಜಸ್ಟ್ 5 ಮಿನಿಟ್ಸ್ ದೂರದಲ್ಲಿ ಒಂದು 30x40 BDA ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ನೋಡೋಣ, ಪ್ರೈಸ್ ಅನಾಲಿಸಿಸ್ ಮಾಡೋಣ ಹಾಗೂ ಡಿಸ್ಟೆನ್ಸ್ ಬೇರೆ ಬೇರೆ ಮೇನ್ ರೋಡಿಂದ ಎಷ್ಟಿದೆ ಅಂತ ಒಂದು ಸರ್ತಿ ಡಿಸ್ಕಸ್ ಮಾಡೋಣ. 30x40 ಇದಾಗಿದ್ದು 1200 square feet of plot area. BDA site West facing ಇದೆ. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುವಂತಹ ಸೈಟ್ ಇದು. 80 ಫೀಟ್ ರೋಡಿಂದ ಆಕ್ಸೆಸ್ ತುಂಬಾ ಹತ್ತಿರ ಇದೆ, not even 100 meters, ಬಹಳ ಹತ್ತಿರ ಇದೆ. Also metro station, Doddakallasandra metro station can be reached within 5 minutes. Direct 80 feet road access. ಅಲ್ಲಿಂದ ನೀವು 100 feet double road Krishnam hotel ಹತ್ರ ಹೋಗುವಂಥ ರೋಡ್ಗೆ ಅಟ್ಯಾಚ್ ಆಗ್ತೀರಾ. Within 5 minutes you can reach the metro station, which is on Kanakapura Road. You can either reach Doddakallasandra or Vajarahalli metro station in the same time. Quoting price ₹9500 per square feet, 9500 ರೂಪಾಯಿಗಳು ಚದರಡಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕನೆಕ್ಟ್ ಮಾಡಿ the property Guru ಜೊತೆ. ನಂಬರ್ ಸ್ಕ್ರೀನ್ ಮೇಲೆ ಇದೆ. ನಿಮ್ಮ ಯಾವುದೇ ರೀತಿಯ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ಇರಲಿ, ಯಾವುದೇ ಪ್ರಾಪರ್ಟಿ ನಿಮಗೆ ಮಾರಲಿಕ್ಕಿರ್ಬೋದು ಅಥವಾ ತಗೊಳ್ಳಿಕ್ಕೆ ಇರ್ಬೋದು, purchase or sale, connect with us, discuss your requirement and we will help you find the right property. Thank you. Have a nice day.